ಗ್ಯಾರಂಟಿ ಯೋಜನೆಯಿಂದ ಬಾಳು ಬಂಗಾರವಾಯಿತು. Gruhalakshmi ಹಣದಿಂದ ಸೊಸೆಗೆ ಫ್ಯಾನ್ಸಿ ಸ್ಟೋರ್ ಹಾಕಿಕೊಟ್ಟ ಅತ್ತೆ. ಪ್ರಿಯ ವೀಕ್ಷಕರ ನಮಸ್ಕಾರ. ವೀಕ್ಷಕರ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿರೋದು ನಿಮಗೆ ಗೊತ್ತಿದೆ. ಮೊದಮೊದಲು ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರೋದಕ್ಕೆ ಆಗಲ್ಲ, ತಂದರೆ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ ಅನ್ನೋ ಮಾತುಗಳು ಕೇಳಿದ್ವು. ಅದೂ ಆಗಲಿಲ್ಲ, ಇದೂ ಆಗಲಿಲ್ಲ, ಒಂದೊಳ್ಳೆಯ ಕೆಲಸಗಳಂತೂ ಆಗ್ತಿದೆ. ಅದೇನು ಅಂತ ಹೇಳ್ತೀವಿ ಕೇಳಿ. ಗ್ಯಾರಂಟಿ ಯೋಜನೆಗಳ ಪೈಕಿ ಗ್ಯಾರಂಟಿ ಯೋಜನೆಗಳ ಉಪಯೋಗವನ್ನು ಪಡೆಯುತ್ತಿರುವವರ ಬಗ್ಗೆಯೂ ನಿಮಗೆ ತಿಳಿದಿದೆ. ಈ ಗ್ಯಾರಂಟಿ ಯೋಜನೆಗಳಿಂದ ಜನಸಾಮಾನ್ಯರಿಗೆ, ಬಡವರಿಗೆ ಹೆಚ್ಚಾಗಿ ಉಪಯೋಗವಾಗ್ತಿರುವುದಂತೂ ಸತ್ಯ. ಯಾಕಂದರೆ ಅದೆಷ್ಟು ಜನ ತಮ್ಮ ಊರನ್ನು ಬಿಟ್ಟು ಬೇರೊಂದು ಕ್ಷೇತ್ರಕ್ಕಾಗಲಿ ಅಥವಾ ದೂರದ ಊರಿನ ದೇವರ ದರ್ಶನಕ್ಕಾಗಲಿ ಹೋಗೋಣವೆಂದುಕೊಂಡರೂ ಹಣಕಾಸಿನ ಸಮಸ್ಯೆಯಿಂದ ಹೋಗೋದಕ್ಕಾಗದೆ ಉಳಿದಂಥವರು ಈ ಗ್ಯಾರಂಟಿ ಯೋಜನೆಯಿಂದ ಎಲ್ಲ ಕ್ಷೇತ್ರಗಳನ್ನು ಓಡಾಡಿ ಬಂದಿದ್ದಾರೆ. ಅದು ಉಚಿತ ಬಸ್ ಪ್ರಯಾಣದ ಮೂಲಕ. ಇನ್ನು ಬಡವರಿಗೆ ಕರೆಂಟ್ ಬಿಲ್ ಇಲ್ಲ, ಜೊತೆಗೆ ಮನೆ ಯಜಮಾನಿಗೆ 2000 ರೂಪಾಯಿ ಪ್ರತಿ ತಿಂಗಳು ಸರ್ಕಾರ ಕೊಡ್ತಿದೆ. ಅದರ ಉಪಯೋಗವನ್ನು ಎಲ್ಲರೂ ಪಡೆದುಕೊಳ್ತಿದ್ದಾರೆ ನಿಜ. ಹೆಚ್ಚಾಗಿ ಈ Gruhalakshmi ಯೋಜನೆಯಿಂದ ಅದೆಷ್ಟೋ ಕುಟುಂಬಗಳು ಜೀವನ ನಡೆಸಲು ಅವಕಾಶವಾದರೆ ಒಂದಷ್ಟು ಕುಟುಂಬದ ಯಜಮಾನಿಯರು ಹಣವನ್ನು ಉಳಿತಾಯ ಮಾಡುತ್ತಾ ಅದನ್ನು ಯಾವುದಾದರೊಂದು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸುವುದು ಅಥವಾ ಕೂಡಿಟ್ಟ ಹಣದಿಂದ ದೊಡ್ಡ ಮೊತ್ತದ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳುವುದಕ್ಕೆ ಉಪಯೋಗಿಸುವಂತಹ ಕಾರ್ಯ ಸದ್ಯ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ನೀರಲಗಿ ಗ್ರಾಮದಲ್ಲಿ Gruhalakshmi ಯೋಜನೆಯಿಂದ ಬಂದಂತಹ ಹಣವನ್ನು 10 ತಿಂಗಳ ಕಾಲ ಕೂಡಿಟ್ಟ ಮನೆ ಯಜಮಾನಿ ತನ್ನ ಸೊಸೆಗೆ ಸುಂದರವಾದ ಒಂದು ಫ್ಯಾನ್ಸಿ ಸ್ಟೋರನ್ನು ಹಾಕಿಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಅತ್ತೆ ಕಂಡ್ರೆ ಸೊಸೆಗೆ, ಸೊಸೆ ಕಂಡ್ರೆ ಅತ್ತೆಗಾಗಲ್ಲ ಅನ್ನೋ ಕಾಲದಲ್ಲಿ ಈ Gruhalakshmi ಮಾತ್ರ ಅತ್ತೆ ಸೊಸೆಯಂದಿರ ಬದುಕಿಗೆ ಬೆಳಕಾಗಿದೆ. ದಾಕ್ಷಾಯಣಿ ಎಂಬುವರು ಈ ಮನೆಯ ಯಜಮಾನಿ. ಚಿಕ್ಕ ಕುಟುಂಬ, ಬಡತನ, ಜೀವನಕ್ಕಾಗಿ ತನ್ನ ಸೊಸೆ ಬೇರೊಬ್ಬರ ಜಮೀನಿನಲ್ಲಿ ಕೂಲಿ ಕೆಲಸಕ್ಕಾಗಿ ಪ್ರತಿದಿನ ಹೋಗಬೇಕಾಗಿತ್ತು. ಅಷ್ಟೇ ಅಲ್ಲದೆ 2 ಮಕ್ಕಳನ್ನು ಬಿಟ್ಟು ಕೂಲಿ ಕೆಲಸಕ್ಕೆ ಹೋಗಬೇಕಾದ ಅನಿವಾರ್ಯತೆ ಇತ್ತು. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿತ್ತು. ಅದು ಈ ಕುಟುಂಬಕ್ಕೆ ಆಸರೆಯೂ ಆಗಿತ್ತು.
10 ತಿಂಗಳ ಕಾಲ ಹಣವನ್ನು ಕೂಡಿಟ್ಟು ಸೊಸೆ ಕುಮಾರಿಗೆ ಫ್ಯಾನ್ಸಿ ಸ್ಟೋರ್ ಹಾಕಿಕೊಟ್ಟಿರೋ ಅತ್ತೆ, ನನ್ನತ್ತೆ ನಾನು ಬೇರೆಯವರ ಜಮೀನಿನ ಕೆಲಸಕ್ಕೆ ಹೋಗಿ ದುಡಿಯುತ್ತಿದ್ದುದನ್ನು ನೋಡಿ ತಮಗೆ ಬರುತ್ತಿದ್ದ ಹಣವನ್ನು ಕೂಡಿಟ್ಟು ನನ್ನ ಮೇಲೆ ನಂಬಿಕೆಯನ್ನು ಇಟ್ಟು ಈ ಒಂದು ಫ್ಯಾನ್ಸಿ ಸ್ಟೋರ್, ಬ್ಯಾಂಗಲ್ ಸ್ಟೋರನ್ನು ಹಾಕಿಕೊಟ್ಟಿದ್ದಾರೆ. ಅದನ್ನು ಅಷ್ಟೇ ಪ್ರಾಮಾಣಿಕವಾಗಿ ನಡೆಸಿಕೊಂಡು ನಮ್ಮ ಅತ್ತೆಯ ಹೆಸರನ್ನು ಉಳಿಸುವುದರ ಜೊತೆಗೆ ಜೀವನವನ್ನು ಸಾಗಿಸಲು ನನ್ನತ್ತೆ ಹಾಕಿಕೊಟ್ಟ ಈ ಸ್ಟೋರನ್ನು ಉತ್ತಮ ರೀತಿಯಲ್ಲಿ ಬೆಳೆಸಿಕೊಂಡು ಹೋಗ್ತೇನೆ ಅನ್ನುತ್ತಾರೆ ಸೊಸೆ ಕುಮಾರಿ.
ಸಿದ್ದರಾಮಯ್ಯ ಅತ್ತೆಯರಿಗೆ ಅಂತ ಹೇಳಿ, ಮಹಿಳೆಯರಿಗೆ ಅಂತ ಹೇಳಿ 10,000 ರೂಪಾಯಿ, ಒಂದ್ 2,000 ರೂಪಾಯಿ ಹಾಕ್ತಿದ್ರಿ. ಅದನ್ನ ಕೂಡಿಟ್ಟಿಟ್ಟಿಟ್ಟು ನಮ್ಮ ಅತ್ತೆಯಲ್ಲಿ ಒಂದು ಸ್ಟೇಷನರಿ ಅಂಗಡಿ ಹಾಕೊಟ್ಟಿದ್ದಾರೆ. 10 ಕಂತಿಂದು ಎಲ್ಲಾ ಸೇರಿಸಿರಿ ಅಮೌಂಟ್ ತೆಗೆದುಕೊಂಡು ಮನ್ ಮನೆಲ್ಲ ಐಟಮ್ಸ್, ಸ್ಟೇಷನರಿ ಐಟಮ್ಸ್ ಎಲ್ಲ ಹಾಕಿಸ್ಕೊಂಡ್ಬಂದು ಒಂದ್ ಅಂಗಡಿ ಇಟ್ಟಿದ್ದೀವಿ ನಾವು.
ಏನ್ ಅನ್ಸತ್ರಿ?
ನಮಗ ತುಂಬಾ ಖುಷಿ ಆಗ್ತಿದೆ ಸರ್. ಇವಾಗ ಹೊರಗೆ ಹೋಗ್ಬಾರ್ದು ನಮ್ ಸೊಸೆ ಅಂತ ಹೇಳಿ ಒಂದು ಸ್ಟೇಷನರಿ ಅಂಗಡಿ ಇಟ್ಕೊಟ್ಟಿದ್ದಾರೆ.
ಹಾಂ. ಈ ಯೋಜನೆ ಅತ್ತಿ ಸೊಸೆ ನಡುವೆ ಜಗಳ ತರ್ತೈತಿ ಅಂತಿದ್ರು. ಈ ಯೋಜನೆಯಿಂದ ನಿಮ್ಮ ಅತ್ತಿಯವ್ರು ಹಿಂಗ್ ಮಾಡಿಸ್ಕೊಟ್ರ ಏನ್ ಅನ್ಸತ್ರಿ?
ಆತರ ಏನ್ ಜಗಳ ಬೇರೆಯವ್ರ್ ಮಾಡ್ಕೊಂಡಂಗ್ರಿ. ಅದನ್ನ ಜಗಳ ಮಾಡ್ಕೊಂಡವ್ರು ಜಗಳ ಮಾಡ್ಕೊಂತಾರ್ರಿ, ಅದರಿಂದ ಉಪಯೋಗ ಮಾಡೋರು ಉಪಯೋಗ ಮಾಡ್ಕೊಂತಾರ್ರಿ ಅದನ್ನ. ಆದ್ರ ನಮ್ಮಲ್ಲಿ ಆತರ ಏನಿಲ್ರಿ, ಒಂದ್ ಉಪಯೋಗನ ಆಗ್ಲಿ ಅಂತ ಹೇಳಿ ಒಂದು ಸ್ಟೇಷನರಿ ಅಂಗಡಿ ಹಾಕಿದ್ದೀವಿ ನಾವ್ ಇವಾಗ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಕುಮಾರಿ ಶಿವನಗೌಡ ಪಾಟೀಲ್ ಅಂತ ರೀ.
ಪ್ರಾರಂಭದಲ್ಲೇ ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಾಗ ವಿರೋಧ ಪಕ್ಷಗಳು ತೆಗಳಿದ್ದೂ ಇದೆ, ಬೈದದ್ದು ಇದೆ. ಅಂದುಕೊಳ್ಳೋರು ಅಂದ್ಕೊಳ್ಳಿ, ಮಾತನಾಡುವವರು ಮಾತನಾಡುತ್ತಲೇ ಇರಿ, ನನ್ನ ಕೆಲಸನ ನಾನು ಮಾಡೇ ಮಾಡ್ತೀನಿ ಎಂದು ದಿಟ್ಟ ನಿರ್ಧಾರ ಮಾಡಿದ್ರು ಸಿದ್ದಣ್ಣ. ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದನ್ನು ಮಾತ್ರ ಮೆಚ್ಚಲೇಬೇಕು. ಯಾರು ಏನೇ ಮಾತನಾಡಿದ್ರೂ ಬಡವರ ಪಾಲಿಗೆ, ಸಣ್ಣ ಸಣ್ಣ ಕುಟುಂಬಗಳಿಗೆ ಒಂದೊಳ್ಳೆಯ ಯೋಜನೆಯಾಗಿರುವುದಂತೂ 100ಕ್ಕೆ 100 ಸತ್ಯ ಕಣ್ರಿ. ಈ ವಿಡಿಯೋಗಳನ್ನು ನೋಡಿದ ಮೇಲೆ ಬೇರೊಂದು ಸಾಕ್ಷಿ ಬೇಕಿಲ್ಲ ಎಂದು ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಕಿರಣ್ ಬಳ್ಳಾರಿ ಮಠ್, SHREE KARNATAKA, Haveri.